ಬೆಳಿಗ್ಗೆ ನಾಷ್ಟದ್ನ್ಯಾಗ ದೋಸೆ ಇಡ್ಲಿ ಅಷ್ಟು ಬೆಸ್ಟ್ ಆಪ್ಷನ್ ಅನ್ನ ಮತ್ತೊಂದಿಲ್ಲ ನಮಗಂತೂ. ಎಕ್ದಮ್ ಲೈಟ್ ಮತ್ತು ಫಿಲ್ಲಿಂಗ್ ಇರ್ತೈತಿ. ಸೊ ಬರ್ರಿ, ಇವತ್ತು ನಾನು ನಿಮಗೆ ಪನೀರ್ ಮಸಾಲೆ ದೋಸೆ ಮಾಡೋದನ್ನು ಹೇಳ್ಕೊಡ್ತೀನಿ. ಸೊ ನನ್ನ ಕಡೆ ದೋಸೆ ಹಿಟ್ಟು ಆಲ್ರೆಡಿ ಐತಿ. Left over batter or fresh batter ಯಾವುದೇ ಇದ್ರೂ ಜಬರ್ದಸ್ತ್ ದೋಸೆ ಬರ್ತಾವೆ. ಸೊ ಫಟಾಫಟ್ ಅಂತ ಹೇಳಿ ಇಲ್ಲಿ ಹಂಚು ಕಾಯಿಸ್ಕೊಳಕ್ಕೆ ಇಟ್ಟಿನಿ ನಾನು. ಇದು ಕಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಟಿಶ್ಯೂ ಪೇಪರಿಂದ ಒರೆಸಿ ತಕ್ಕೊಂಡ್ಬಿಡ್ರಿ. ನಾ ಇಲ್ಲಿ ಬಟ್ಟೆಯಿಂದ ಒರೆಸ್ಕೊಳತ್ತೀನಿ. ಇದ್ರ ಮೇಲೆ ನಿಮಗೆ ಎಷ್ಟು ಸ್ಪೂನ್ ಬ್ಯಾಟರ್ ಬೇಕಲ್ಲ, ಅಂದ್ರೆ ದೋಸೆ ಹಿಟ್ಟು ಬೇಕಲ್ಲ, ಅಷ್ಟು ಹಾಕೋರಿ. ನಾ ಯೂಶ್ವಲಿ ಎರಡು ಸ್ಪೂನ್ ಹಾಕೊಳಕತ್ತೀನಿ. ಇದನ್ನು ಚಂದಂಗೆ ಸ್ಪ್ರೆಡ್ ಮಾಡಿರಿ. ಹಂಚನ್ನು ಮಾತ್ರ ಹದವಾಗಿ ಕಾಯಿಸ್ಕೊಂಡಿರ್ರಿ, ಚಲೋ ಕಾದಿರ್ಬೇಕು ಹಂಚ. ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಸಣ್ಣಗೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ, ದಪ್ಪ ಮೆಣಸಿನ್ಕಾಯಿ, ಟೊಮ್ಯಾಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ. ಇದಕ್ಕೆ ನಾನು ರೆಡ್ ಚಿಲ್ಲಿ ಸಾಸ್ ಮತ್ತು ಟೊಮೆಟೊ ಕೆಚಪ್ ಹಾಕ್ಕೊಳಕತ್ತೀನಿ ನೋಡ್ರಿ. ಆಮ್ಯಾಗ ಇದಕ್ಕೆ ಸೂಪರ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಇದನ್ನು. ಮ್ಯಾಗಿ ಮ್ಯಾಜಿಕ್ ಮಸಾಲ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾ ಇಲ್ಲಿ ಚಿಲ್ಲಿ ಪೌಡರ್ ಹಾಕ್ಕೊಳಕತ್ತೀನಿ. ಈಗ ನೋಡ್ರಿ, ಇದನ್ನು ಚಂದಂಗೆ ಇಲ್ಲಿ ನಿಧಾನ ಉರಿ ಇಟ್ಟು ಇದನ್ನು ಬೇಯಿಸ್ಕೋರಿ. ಬೇಯಿಸ್ಕೊಂಡಾದ ತಕ್ಷಣ ಈ ಥರ ಪೂರಾ ದೋಸೆ ಮೇಲೆ ಈ ಥರ ಇದನ್ನು ಸ್ಪ್ರೆಡ್ ಮಾಡ್ಕೋರಿ. ಎಕ್ದಮ್ ಮಸ್ತ್ ಬರ್ತಿರ್ತೈತಿ ಘಮ ಅಂತೂ, ಎಕ್ದಮ್ ಮಸ್ತ್ ಕುಕ್ ಆಗ್ತಿರ್ತೈತಿ. ಈಗ ಇದ್ರ ಮೇಲೆ ನಾನು ಪನೀರನ್ನು ಗ್ರೇಟ್ ಮಾಡಿ ಹಾಕ್ಕೊಳತ್ತೀನಿ. ನೀವು ಬೇಕಂದ್ರೆ ಕೈ ಒಳಗೆ ಮ್ಯಾಶ್ ಮಾಡಿ ಸ್ಕ್ರಂಬಲ್ಡ್ ಅಂತೇನು ಹೇಳ್ತೀವಲ್ಲ, ಆ ಥರ ಮಾಡಿನೂ ಹಾಕೋಬೋದು. ಬಟ್ ನೀವು ಗ್ರೇಟ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಎಲ್ಲ ಕಡೆಯೂ ಕರೆಕ್ಟಾಗಿ ಹೊಂದ್ಕೋತೈತಿ ಇದು. ಆಮೇಲೆ ಇದ್ರನ್ಯಾಗ ನಾನು ಚೀಸನ್ನು ಗ್ರೇಟ್ ಮಾಡಿ ಹಾಕ್ಕೊಳಕತ್ತೀನಿ. ಇದು ಪಕ್ಕಾ ಆಪ್ಷನಲ್ ಐತಿ, ನಿಮಗೆ ಚೀಸ್ ಬೇಕಂದ್ರೆ ಹಾಕೋರಿ, ಇಲ್ಲಂದ್ರೆ ಬೇಡ. ಹೆಲ್ದಿ ವರ್ಷನ್ ಇಡೋದಿತ್ತಂದ್ರೆ ಚೀಸನ್ನು ನೀವು ಸ್ಕಿಪ್ ಮಾಡ್ಕೊಂಡು ಬಿಡ್ರಿ. ಇಷ್ಟು ಮಾಡಿದ್ರೆ ಸಾಕು. ಈಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಬೆಣ್ಣೆ ಹಾಕ್ಕೊಳಕತ್ತೀನಿ. ಅಂದ್ರೆ ಒಂದು ಸ್ವಲ್ಪ ಇದು ಕ್ರಿಸ್ಪಿ ಬರ್ತೈತಿ, ಭಾಳ ಮಸ್ತ್ ಅಂತ ಅನ್ನಿಸ್ತೈತಿ ತಿನ್ಬೇಕಾದ್ರೆ. ಎಕ್ದಮ್ ಹೋಟೆಲ್ ಸ್ಟೈಲ್ ಒಳಗೆ ನಾವು ನೈಂಟಿ ನೈನ್ ದೋಸಾಸ್ ಏನು ನೋಡ್ತಿರ್ತೀವಲ್ಲ ಆ ಥರ ಅನ್ನಿಸ್ತೈತಿ. ಒಂಚೂರು ಬಟರ್ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನಿಮ್ಮ ಕಡೆ ತುಪ್ಪ ಅವೈಲೇಬಲ್ ಇತ್ತಂದ್ರೆ ನೀವು ಹಾಕೋರಿ. ಹಿಂಗೆ ಮಾಡಿ ಮಸ್ತ್ ಒಂದು ಉರಿನ್ಯಾಗ ಇದನ್ನು ಕಾಯಿಸ್ಕೋರಿ. ಈಗ ನಾನು ಉರಿನ ಮೀಡಿಯಮ್ ಮಾಡ್ಕೊಂಡೀನಿ. ಇದು ಮಸ್ತ್ ರೋಸ್ಟ್ ಆಗೋ ಮಟ್ಟ, ಒಂಥರ ಗೋಲ್ಡನ್ ಕಲರ್ ಅಂತೇನು ಹೇಳ್ತೀವಲ್ಲ ನಾವು, ಎಕ್ದಮ್ ಇದು ಕ್ರಿಸ್ಪ್ ಆಗ್ತೈತಿ. ಅಲ್ಲಿ ಮಟ್ಟ ಇದನ್ನು ಚಂದಂಗೆ ಬೇಯಿಸ್ಕೋರಿ. ಬೇಯಿಸ್ಕೊಂಡಾದ್ಮೇಲೆ ಮಸ್ತ್ ಇದನ್ನು ತಕ್ಕೊಂಡ್ಬಿಟ್ರೆ ಸಾಕು. ಇದು ಒಂದೇ ಕಡೆನ ಕುಕ್ ಮಾಡೋದ, ಮತ್ತು ಫ್ಲಿಪ್ ಮಾಡಿ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಸೊ ನೋಡ್ಬೋದ, ಎಕ್ದಮ್ ಮಳ್ಯಾಗ ಬಿಸಿ ಬಿಸಿ ಪನೀರ್ ಮಸಾಲೆ ದೋಸೆ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇತ್ತು ಇದಂತರೂ. ನಾನಂತೂ ಭಾಳ ಎಂಜಾಯ್ ಮಾಡಿದೆ ಇದನ್ನು ತಿಂದ. ನೀವು ಮಿಸ್ ಮಾಡಲಾರ್ದ ಈ ರೆಸಿಪಿ ಮಾಡ್ಕೊಂಡು ತಿನ್ನಿರಿ. ಮತ್ತು ನಿಮ್ಗೆ ಹೆಂಗೆ ಬಂತಂತ ಹೇಳಿ ಪ್ಲೀಸ್ ಕಮೆಂಟ್ ಹಾಕ್ರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹಿಂಗೆ ಚಲೋ ಚಲೋ ವಿಡಿಯೋಸ್ ತರ್ತೀನಿ. ಬ.